Hello everyone, ಇದು ನಿಮ್ಮ ನೇತ್ರ. Thank you ನನಗೆ ಸಪೋರ್ಟ್ ಮಾಡ್ತಿರೋ ಪ್ರತಿಯೊಬ್ಬರಿಗೂ. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ನನ್ನ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇನ್ನು ಡೈರೆಕ್ಟ್ ವಿಚಾರಕ್ಕೆ ಬರೋದಾದರೆ, promo 1 and promo 2 Bigg Boss ಅವ್ರು ಯಾವ್ದು ಬಿಟ್ಟಿದ್ದಾರೋ ಅದ್ರ ಬಗ್ಗೆ. ಆ್ಯಕ್ಚುಲಿ ಈ ಪ್ರೋಮೋಗಳನ್ನ ನೋಡ್ತಾ ಇದ್ರೆ ಬರೀ ಗುದ್ದಾಟ ಜಗಳಾಟ. ಈ 2 ದಿನ ಎಪಿಸೋಡ್ ಏನು ನಡೆದಿದೆಯೋ, 2 ದಿನ ಎಪಿಸೋಡಲ್ಲೂ ಬರೀ ಜಗಳ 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 ಜಗಳ. ಏನಕ್ಕೆ ಈ ಥರ ಜಗದೀಶ್ ಅವ್ರು ಮಾಡ್ತಾ ಇದ್ದಾರೋ ಗೊತ್ತಾಗ್ತಾ ಇಲ್ಲ. ಒಂಟಿ ಸಿಂಹ ಅಂತ ಅವ್ರಿಗೆ ಅವರೇ ಕಂಡ್ಕೊಳ್ತಾರೆ. ಮತ್ತು ನಾನೇ ಬಿಗ್ ಬಾಸು, ಈ ಬಿಗ್ ಬಾಸ್ ಮನೆಯಿಂದನೇ ಆಚೆ ಹೋಗ್ತೀನಿ ನಾನು ಅಂತ ಬೇರೆ ಎದುರಿಸ್ತಾ ಇದ್ದಾರೆ. ಅವ್ರ ಸ್ಟ್ರಾಟಜಿ ಏನು, ಅವ್ರ ಮೂವ್ ಏನು ಅಂತಾನೆ ಗೊತ್ತಾಗ್ತಾ ಇಲ್ಲ. ಅಲ್ಲಿ ನಿನ್ನೆ ನೋಡಿದ್ರೆ ಯಾರ್ಯಾರು ನೋಡಿರ್ತಾರೋ ಅವರು ಗೊತ್ತಾಗಿರುತ್ತೆ, ಉಗ್ರಂ ಮಂಜು ಅವರು ಡಿಸ್ಕಸ್ ಮಾಡ್ತಾ ಇರ್ತಾರೆ ಯಾಕೆ ಇವರು ಜಗದೀಶ್ ಅವರು ಹಿಂಗೆ ಆಡ್ತಾ ಇದ್ದಾರೆ ಅಂತ. ಆಗ ಉಗ್ರಂ ಮಂಜು ಅವ್ರು ಹೇಳ್ತಾರೆ, ಮೋಸ್ಟ್ಲಿ ಅಟೆನ್ಷನ್ ಸೀಕಿಂಗ್ ಇರುತ್ತೆ. ಈ ಕಡೆ ಸ್ಟ್ರೇಟಾಗಿ ಒಳ್ಳೆಯವರಾಗಿದ್ದರೆ ಏನೂ ಸಿಗಲ್ಲ ಗುರು, ಕಂಟೆಂಟು ಫುಟೇಜು ಏನೂ ಸಿಗಲ್ಲ, ನಾವು ಕೆಟ್ಟವರಾಗೇ ಇರಬೇಕು, ಫುಟೇಜ್ is important ಅಂತ ಆಡ್ತಾ ಇದ್ದಾರೆ. ಇಲ್ಲಾಂದರೆ ಈ ಸ್ವರ್ಗವಾಸಿಗಳೆಲ್ಲ ಕಾಮಾಗಿದ್ದಾರೆ ಗುರು, ಇವ್ರ ಹತ್ರ ನನಗೆ ಸೆಟ್ ಆಗಲ್ಲ, ನರಕವಾಸಿಗಳೇ ಸೆಟ್ ಆಗ್ತಾರೆ ಅಂತ ಓದಂಗಿದೆ ಅಂತೆಲ್ಲ ಹೇಳ್ತಾ ಇದ್ರು. ಅದು ಉಗ್ರಂ ಮಂಜು ಅವರು ಹೇಳೋದೇ ಅಲ್ಲದೆ ಜಗದೀಶ್ ಅವರು ಕೂಡ ತಾನೇ ಒಪ್ಕೋತಾರೆ ಗೌತಮಿ ಅವ್ರ ಹತ್ರ. ಗೌತಮಿ ಅವ್ರ ಹತ್ರ ಹೇಳ್ತಾರೆ, ಅಯ್ಯೋ ನಾನು ನೋಡು ಹೆಂಗೆ ಎಬ್ರಿಸ್ತಾ ಇದ್ದೀನಿ ಅಂತಾರೆ. ಅಷ್ಟು ಅಲ್ಲದೆ ಅವ್ರಿಗೆ ಅವರೇ ಬಿಲ್ಡಪ್ ಬೇರೆ ಹಾಕ್ಕೊಳ್ತಾರೆ. ಏನಂದರೆ ನಿನ್ನೆ ನಾಮಿನೇಷನ್ ಯಾರ್ಯಾರು ನೋಡಿರ್ತಿರೋ ಸೆಕೆಂಡ್ ಅಂತ ನಾಮಿನೇಷನು, ಅದರಲ್ಲಿ ತ್ರಿಶೂಲನ ಯಾರಿಗೆ ಕೊಡಬೇಕು ಸ್ವರ್ಗವಾಸಿಗಳಲ್ಲಿ ಅಂತ ಇವರೇ ಹೇಳಿದ್ರಂತೆ ನರಕವಾಸಿಗಳ ಹತ್ರ. ಅದೊಂದು ದೊಡ್ಡ ಕಾಮಿಡಿ ಅಂತಲೇ ಹೇಳ್ಬೋದು. ಯಾಕಂದರೆ ನರಕವಾಸಿಗಳು ಅವ್ರನ್ನ ಜಸ್ಟ್ ಹೈಪ್ ಮಾಡ್ತಾ ಇದ್ದಾರೆ, ಒಂದು ಜೋಕರ್ ಥರ ಟ್ರೀಟ್ ಮಾಡ್ತಾ ಇದ್ದಾರೆ ಹೊರತು ಯಾರೋ ನಮ್ಮ ದೊಡ್ಡ ಮನುಷ್ಯ ನಮ್ಗೆ ಸಹಾಯ ಮಾಡ್ತಾವನೆ, ಅಬ್ಬಾ ಎಂಥ ಒಳ್ಳೆಯವನ್ ಗುರು ಅಂತ ನರಕವಾಸಿಗಳಲ್ಲಿ ಯಾರಿಗೂ ಆ ಒಪಿನಿಯನ್ ಇಲ್ಲ. ಆ ಥರ ಜಗದೀಶ್ ಅವ್ರು ಅಂದ್ಕೊಂಡು ಹೈಪ್ ಆಗ್ತಾ ಇದ್ದಾರೆ ಅಷ್ಟೇ. ಈ ಕಡೆ ಹೆಲ್ಪ್ ಮಾಡ್ತಾ ಇದ್ದೀನಿ, ತುಂಬ ಸಹಾಯ ಏನದು ಒಳ್ಳೆ ಮನುಷ್ಯ ಅಂತ ಆಚೆ ಪೋಟ್ರೆ ಆಗ್ತಾ ಇದ್ದೀನಿ ಅಂತ ಅವ್ರು ಅಂದ್ಕೊಂಡಿದ್ದಾರೆ. ಬಟ್ ನಮಗೆ ಮಾತ್ರ ಗೊತ್ತು ನಾವು ಆಚೆ ಅವ್ರ ಬಿಹೇವಿಯರ್ಗೆ ಎಷ್ಟು ಇರಿಟೇಟ್ ಆಗ್ತಾ ಇದ್ದೀವಿ ಅಂತ. ಸುದೀಪ್ ಸರ್ ಬಂದು ಇದಕ್ಕೆ ಫಸ್ಟು ಕೈವಾಡ ಹಾಕ್ಲಪ್ಪ, ಇಲ್ಲ ಅಂದರೆ ಮಾತ್ರ ಟಿವಿನೇ ಹೊಡೆದಾಕಷ್ಟು ಕೋಪ ಬರುತ್ತೆ, ಅಷ್ಟು ಕೆಟ್ಟದಾಗಿ ಆಡ್ತಾ ಇದ್ದಾರೆ, ಅಷ್ಟು ಇರಿಟೇಟ್ ತರಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಆ ಕಡೆ ಧನ್ರಾಜ್ ಅವರು ಎಷ್ಟು ಚೆನ್ನಾಗಿ ಕಾಮಿಡಿ ಮಾಡಿಕೊಂಡು ಹೆಂಗೋ ಒಂದು ಇನ್ನೋಸೆಂಟಾಗೇ ಇರೋರು. ಆ್ಯಕ್ಚುಲಿ ಧನ್ರಾಜ್ ಅವ್ರ ಬಗ್ಗೆ ತುಂಬಾ ನೆಗೆಟಿವಿಟಿ ಕೂಡ ಬರ್ತಾ ಇದೆ. ಅರೆ ಏನು ಗುರು ಇಷ್ಟು ಓವರ್ ಆ್ಯಕ್ಷನ್ ಮಾಡ್ತಾ ಇದ್ದಾನೆ, ಇವ್ನು ಇಷ್ಟೇ ಅಮಾಯಕನ ಅಂತ. ಬಟ್ ಅವ್ರನ್ನ ನೋಡಿದ್ರೆ ಅವ್ರು ಮಾಡಿರೋ ರೀಲ್ಸು ಮತ್ತು ಅವ್ರು ಕೊಟ್ಟಿರೋ ಇಂಟರ್ವ್ಯೂಸ್ ಎಲ್ಲ ನೋಡಿಕೊಂಡ್ರೆ ನಿಜವಾಗ್ಲೂ ಅವ್ರು ಅಷ್ಟೇ ಅಮಾಯಕ. ಮತ್ತು ಮ್ಯಾಂಗ್ಳೂರ್ ಅವರು ನಿಜವಾಗ್ಲೂ ತುಂಬ ಪ್ಯೂರ್ ಆಗಿರ್ತಾರೆ, ತುಂಬ ಸಾಫ್ಟ್ ಸ್ಪೋಕನ್, ತುಂಬ ಏನೋ ಯಾರಿಗೂ ಹಿಂಸೆ ಕೊಡಬೇಕು ಅಂತ ಇಷ್ಟಪಡೋರಲ್ಲ. ಅದೇ ಥರ ಸಹಾನುಭೂತಿಗಳಂತಾರಲ್ಲ ಆ ಥರ, ಅದೇ ಥರನೇ ಆ್ಯಕ್ಚುಲಿ ನನಗೆ ಧನ್ರಾಜ್ ಅವರು ಕಾಣೋದು ಕೂಡ. ಅವ್ರು ಆ್ಯಕ್ಟಿಂಗ್ ಮಾಡ್ತಾರೆ ಅಂತ ನನಗೆ ಅನ್ಸಲ್ಲ. ಅಂಥ ಮನುಷ್ಯನೂ ಕೂಡ ನೀವು ಫಸ್ಟ್ ಪ್ರೋಮೋ ಯಾರು ನೋಡಿರ್ತೀರೋ ಅವ್ರನ್ನ ಎಷ್ಟು ಟ್ರಿಗರ್ ಮಾಡ್ತಾರೆ ಅಂದರೆ ಅಷ್ಟು ಟ್ರಿಗರ್ ಮಾಡ್ತಾರೆ. ಏ ಕಾಮಿಡಿ ಪೀಸ್, ಕಾಮಿಡಿ ಪೀಸ್ ಆಗಿರು ಅಂತ ಅಂತಾರೆ. ಅಂದರೆ ಜೋಕ್ ಮಾಡೋರು, ನಗ್ಸೋರು ಎಲ್ಲರೂ ಅಷ್ಟು ಕೀಳ ಇವರಿಗೆ, ಜಗದೀಶ್ ಅವರಿಗೆ ಅಂತ ನನಗನ್ನಿಸ್ತು. ಆ ಸ್ಟೇಟ್ಮೆಂಟ್ ಹೆಂಗುರು ಅಷ್ಟು ಈಸಿಯಾಗಿ ಪಾಸ್ ಮಾಡಿಬಿಟ್ರು ಇವ್ರ ಮೇಲೆ, ನಮ್ಮ ಧನ್ರಾಜ್ ಅವ್ರ ಮೇಲೆ ಅಂತ ಅನ್ನಿಸ್ತು. ಧನ್ರಾಜ್ ಅವರು ಆ ಥರ ಎಲ್ಲ ಅಂದ್ರೂ ಕೂಡ ಬೇರೆಯವರಾಗಿದ್ರೆ ಅದನ್ನು ಬೇರೆ ಥರ ಸೀನೆ ಮಾಡಿರೋರು. ಅದೇ ಆ ಸ್ಥಾನದಲ್ಲಿ ಏನಾದರೂ ಚೈತ್ರ ಇವರು ಏನಾದರೂ ಇದ್ದಿದ್ರೆ ತುಂಬ ದೊಡ್ಡದಾಗಿ ಮಾಡಿರೋರು. ನಾನು ಏನು ಹೇಳಿದ್ನೋ ಅದೇ ಪಾಯಿಂಟ್ ತೆಗ್ದಿರೋರು. ಏನು ಕಾಮಿಡಿ ಅಂದರೆ ಅಷ್ಟು ನಿಮಗೆ ಚಿಕ್ಕದಾ, ಅಷ್ಟು ಅನ್ಪ್ರೊಫೆಷ್ನಲಿಸಮ್ಮ ಅಂತೆಲ್ಲ ತಕ್ಕೊಂಡೋಗಿರೋರು. ಆದರೆ ಧನ್ರಾಜ್ ಅವರು ಆ ಪಾಯಿಂಟ್ನ ಅಲ್ಲೇ ಬಿಟ್ಟು ಅದರಲ್ಲೂ ಒಂದು ಕಾಮಿಡಿ ಕ್ರಿಯೇಟ್ ಮಾಡೋಕ್ಕೆ ಟ್ರೈ ಮಾಡಿದ್ರು ಅಂತಲೇ ಹೇಳ್ಬೋದು. ಫಸ್ಟ್ ಪ್ರೋಮೋ ಅಲ್ಲಿ ಇಡೀ ಮನೆ ಫಸ್ಟ್ ಟೈಮ್ ಅಷ್ಟು ನಕ್ಕಿದ್ದು ನಾನು ನೋಡಿದ್ದು ಇದೇ ಪ್ರೋಮೋ ಅಲ್ಲಿ. ಯಾಕಂದರೆ ಪ್ರತಿ ಒಂದು ಪ್ರೋಮೋ ಕೂಡ ತುಂಬ ಅಂದರೆ ತುಂಬ ವೈಲೆಂಟಾಗಿ ಬರೋದು. ಏನು ಗುರು ಹಿಂಗೆ ಆಡ್ತಾ ಇದ್ರಲ್ಲ ಅಂತ. ಇಲ್ಲ ಚೈತ್ರ ಅವರು ಇಲ್ಲ ಜಗದೀಶ್ ಅವರು ಯಾರಾದರೂ ಒಬ್ಬರು ಬೆಂಕಿ ಹಚ್ತಾನೆ ಇರೋರು ಪ್ರತಿಯೊಂದು ಪ್ರೋಮೋಲ್ಲಿ. ಬೆಳಿಗ್ಗೆ ನೋಡಿದ ಪ್ರೋಮೋ ಮಾತ್ರ ಒಂದು ಸ್ವಲ್ಪ ಎಂಟರ್ಟೈನಿಂಗ್ ಆಗಿದೆ ಅಂತ ಅನ್ನಿಸ್ತು. ಆದರೆ ಅದರಲ್ಲೂ ಕೂಡ ಬೆಳಿಗ್ಗೆ ಪ್ರೋಮೋ ಬಂದಿರೋರು ಯಾರು ನೋಡಿರ್ತಾರೋ ಅವ್ರಿಗೆ ಗೊತ್ತಾಗಿರುತ್ತೆ, ಒಂದು ಟಾಸ್ಕ್ ಕೊಟ್ಟಿರ್ತಾರೆ ಬಿಗ್ ಬಾಸು. ಅದು ಆ ಟಾಸ್ಕಲ್ಲಿ ಬಂದ್ಬಿಟ್ಟು ಯಾರು ಇದರಲ್ಲಿ ಬೊಕ್ಕೆ ಒಂದು ಬಕೆಟ್ ಥರನೇ ಇರುತ್ತೆ, ಅದರೊಳಗೆ ಮಣ್ಣು ಹಾಕಬೇಕು. ಅದ್ರಲ್ಲಿ ಯಾರ್ದು ಜಾಸ್ತಿ ವೆಯ್ಟ್ ಇರುತ್ತೋ ಅವರು ಸೇವ್ ಆಗಲ್ಲ, ಯಾರ್ದು ಕಡಿಮೆ ವೆಯ್ಟ್ ಇರುತ್ತೋ ಅವರು ಡೈರೆಕ್ಟಾಗಿ ನಾಮಿನೇಷನಿಂದ ಸೇವ್ ಆಗ್ತಾರೆ. ಇದು ಥರ್ಡ್ ಅಂತ ನಾಮಿನೇಷನಲ್ಲಿ. ನಾವು ಫಸ್ಟ್ ಅಂತ ಆಗಲೇ ನೋಡ್ಬಿಟ್ಟಿದ್ದೀವಿ. ಚೈತ್ರ ಅವರು ಡೈರೆಕ್ಟಾಗಿ ನಾಮಿನೇಟ್ ಆದರು, ಸ್ವರ್ಗವಾಸಿಗಳೆಲ್ಲ ನಾಮಿನೇಟ್ ಮಾಡಿದ್ರು. ನಿನ್ನೆ ನರಕವಾಸಿಗಳು ಯಾರು ಟಾಸ್ಕ್ ಆಡ್ತಾರೋ ಅವರು ಗೆದ್ದಿರೋರು ಬೇರೆಯವ್ರಿಗೆ ಚಾನ್ಸ್ ಕೊಡ್ತಾರೆ ನಾಮಿನೇಟ್ ಮಾಡೋಕ್ಕೆ. ಅದರಲ್ಲಿ ಯಾರ್ಯಾರು ನಾಮಿನೇಟ್ ಆಗ್ತಾರೋ ಅವ್ರು ನಾಮಿನೇಟ್ ಆಗ್ತಾರೆ, ಮಿಕ್ಕಿದವರೆಲ್ಲ ಸೇಫ್ ಆಗ್ತಾರೆ. ಇದೊಂದು ನಾಮಿನೇಷನ್ ಪ್ರಕ್ರಿಯೆ ನಡೆದಿತ್ತು. ಈಗ ನಾಮಿನೇಟ್ ಆಗಿರೋರಲ್ಲಿ ತುಂಬ ಜನ ನಾಮಿನೇಷನ್ ಆಗಿದ್ದಾರಲ್ವಾ, ಸೊ ಇಷ್ಟು ಜನ ನಾಮಿನೇಷನ್ ಇರಲ್ಲ, ಸ್ವಲ್ಪ ಜನ ನಾಮಿನೇಷನಲ್ಲಿ ಇರ್ತಾರೆ. ಸೊ ಸ್ವಲ್ಪ ಜನನ ಸೇವ್ ಮಾಡೋಕ್ಕೋಸ್ಕರ ಥರ್ಡ್ ಅಂತ ನಾಮಿನೇಷನ್ ಬಿಗ್ ಬಾಸ್ ಅವ್ರು ಇಡ್ತಾರೆ. ಅದೇ ಥರ್ಡ್ ಅಂತ ಟಾಸ್ಕೆ ಇವತ್ತು ನಡೆಯೋದು. ಆ ಟಾಸ್ಕಲ್ಲಿ ನಮ್ಮ ಇವರು ಯಮುನಾ ಅನ್ನೋರು ಮಣ್ಣನ್ನ ಹಾಕ್ತಾ ಇರಬೇಕಾದ್ರೆ ತಳ್ತಾರೆ, ಅದು ನಮಗೆ ಕ್ಲೀನಾಗಿ ಗೊತ್ತಾಗುತ್ತೆ. ಬಟ್ ಆದರೂ ಅವ್ರು ಒಪ್ಕೊಳ್ದೇನೆ ಧನ್ರಾಜ್ ಅವ್ರ ಜೊತೆ ಜಗಳ ಮಾಡ್ತಾರೆ. ಇದು ಎಷ್ಟು ಮಾತ್ರಕ್ಕೆ ಕರೆಕ್ಟು? ಅವ್ರಿಗೆ ಅವರೇ ಸಿಂಹ ಅಂದ್ಕೊಳ್ಳೋದು, ನಾನೇ ಬಿಗ್ ಬಾಸ್ ಅಂದ್ಕೊಳ್ಳೋದು, ಪ್ರತಿ ಒಬ್ಬರು ಮನೆ ಮೇಲೂ ಜಗಳಕ್ಕೆ ಹೋಗೋದು, ಇದೆಲ್ಲ ಸಿಕ್ಕಾಪಟ್ಟೆ ಟಾಕ್ಸಿಕ್ ಅನ್ನಿಸ್ತಾ ಇದೆ. ಹೋಪ್ ಅಟ್ಲೀಸ್ಟ್ ಸುದೀಪ್ ಸರ್ ಬಂದಾಗಾದ್ರೂ ಇದಕ್ಕೆಲ್ಲ ಫುಲ್ ಸ್ಟಾಪ್ ಬೀಳುತ್ತೆ ಅಂತ ನಾನು ಅನ್ಕೊತೀನಿ. ಇದು ನನಗೆ ಜಗದೀಶ್ ಅವ್ರು ಆಡ್ತಿರೋ ಆಟದ ಮೇಲೆ ಮತ್ತು ಪ್ರೋಮೋ ಬಿಟ್ಟಿದಾರಲ್ಲ ಅದ್ರ ಮೇಲೆ ನನಗೆ ಇರೋ ಅನಿಸಿಕೆ. ನಿಮ್ಗೆ ಏನು ಅನ್ನಿಸ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much.